ಹಲೋ, ಹಾಯ್, ನಮಸ್ಕಾರ. ಇದು ನನ್ನ ಮೊದಲ ಮೋಟೋ ರೈಡ್ ವಿಡಿಯೋ. ಫೇಸ್ಬುಕ್ಕಲ್ಲಿ ನೋಡ್ತಾ ಇರೋರು ಫಾಲೋ ಮಾಡ್ಕೊಳ್ಳಿ, ಯೂಟ್ಯೂಬಲ್ಲಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಬೆಟ್ಟ ಬಂದು ನಿಮಗೆ ಅಮೃತೂರ್ ಹತ್ರ ಸಿಗುತ್ತೆ, ಬೆಟ್ಟಳ್ಳಿ ಬೆಟ್ಟ ಅಂತ. ಬೆಟ್ಟದ ಮೇಲೆ ನರಸಿಂಹಸ್ವಾಮಿ ದೇವಸ್ಥಾನ ಇದೆ, ಸಖತ್ತಾಗಿದೆ.
ಬಂದ ನೋಡು, ಬರ್ತಾವನ ಬರ್ಲಿವಾ?
ಆದರೆ ನಮಗೆ ಟೈಮ್ ಇರಲಿಲ್ಲ, ಮಳೆ ಬರ್ತಿತ್ತು, ಅದಕ್ಕೆ ಸ್ವಲ್ಪ ವಿಡಿಯೋ ಮಾಡಿದ್ದೀವಿ.
ಇಲ್ಲ.
ಚೆನ್ನಾಗಿದ್ದರೆ ಲೈಕ್ ಮಾಡಿ. ದೇವಸ್ಥಾನದ ವಿಡಿಯೋ ಮಾಡಿದ್ದೀವಿ, ಹೇಗಿದೆ ಅಂತ ಕಮೆಂಟ್ ಮಾಡಿ.
उग्रं वीरं महाविष्णुं ज्वलन्तं सर्वतोमुखं नृसिंहं भीषणं भद्रं मृत्योर्मृत्युं नमाम्यहम्। उग्रं वीरं महाविष्णुं ज्वलन्तं सर्वतोमुखं नृसिंहं भीषणं भद्रं मृत्योर्मृत्युं नमाम्यहम्। ॐ शौ।
ಕೊನೆಗೂ ಮಳೇಲಿ ನೆಂದೇ ಬಿಟ್ಟು ನೋಡಿ, ಫುಲ್ ಮಳೆ ಬರ್ತು. ಮನೆ ಹತ್ರ ಬಂದು ಫುಲ್ ನೆಂದೋದು.
ಇಲ್ಲಿ ಇಲ್ಲಿಗೆ ಬರೋಷ್ಟರಲ್ಲಿ ಅದು.
ಅಲ್ಲೇ ಇದ್ದಲ್ಲ ಕೇಳು. ಆ ಆ ಕಾರು ಎಲ್ಲ. ಆ ಸಾಂಬಾರು ಎಲ್ಲ ಬೇಕು.
ಓ.
ಎಡವ.
ಆಯ್ತು. ತೋರ್ಸಲ್ಲ.
ಏನ್ ನಮ್ಮ ಅತ್ತೆರೆಲ್ಲ ಹಿಂಗವ್ರಲ್ಲ ಅಂತ ನಮ್ಮೆಲ್ಲ ಹೆಸರು. ಏ ಬೇಡ ಕಣ, ಹಿಡಿಬೇಡ.
ನೀ ಮಾಡವ ಬಾ. ನೀವು ಡ್ಯಾನ್ಸರ್ ಇದ್ದೀರಲ್ಲ ಇಲ್ಲಿ.